Bhatkal ತಾಲೂಕಿನ ಮಾತೋಭಾರ್ ಶ್ರೀ ಮುರುಡೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ಲೋಕ ಕಲ್ಯಾಣಾರ್ಥವಾಗಿ ಆಯುತ ಬಿಲ್ವಾರ್ಚನೆ ಹಾಗೂ ಏಕಾದಶ ರುದ್ರಹೋಮ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಜಯರಾಮ್ ಅಡಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮವು ಸಾಂಗವಾಗಿ ನಡೆಯಿತು. ಹಿಂದಿನ ದಿನ ಊರಿನ ಭಕ್ತರೆಲ್ಲರೂ ತಂದಿದ್ದ ಬಿಲ್ವಪತ್ರಗಳನ್ನು ಓಲಗ ಮಂಟಪದಲ್ಲಿ ಶುದ್ಧೀಕರಿಸಿ ಶೇಖರಿಸಿಡಲಾಗಿತ್ತು. ಬೆಳಗ್ಗೆ 9:30ಕ್ಕೆ ಓಲಗ ಮಂಟಪದಿಂದ ಮೆರವಣಿಗೆ ಮೂಲಕ ಬಿಲ್ವಪತ್ರಗಳನ್ನು ದೇವಸ್ಥಾನಕ್ಕೆ ತರಲಾಯಿತು. ನಂತರ 10 ಗಂಟೆಯಿಂದ ಏಕಾದಶ ರುದ್ರಹೋಮ ನಡೆಯಿತು. 11 ಗಂಟೆಯಿಂದ 12 ಗಂಟೆಯವರೆಗೆ 10 ಜನ ವೈದಿಕರಿಂದ ಶಿವನಿಗೆ ಆಯುತ ಬಿಲ್ವಾರ್ಚನೆಯನ್ನ ನಡೆಸಲಾಯಿತು. 2000ಕ್ಕೂ ಅಧಿಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ನಡೆಸಲಾಯಿತು. ಶಿವನ ಸಂಕಲ್ಪದಂತೆ ಇಂದು ಆಯುತ ಬಿಲ್ವಾರ್ಚನೆ ನಡೆದಿದೆ. 10,000 ಬಿಲ್ವಪತ್ರಗಳಿಂದ ಅರ್ಚನೆ ಮಾಡುವ ಸಂಕಲ್ಪ ಇಟ್ಟುಕೊಳ್ಳಲಾಗಿತ್ತು. ಆದರೆ 1 ಲಕ್ಷಕ್ಕೂ ಅಧಿಕ ಬಿಲ್ವಪತ್ರಗಳಿಂದ ಮುರುಡೇಶ್ವರನಿಗೆ ಸೇವೆಯನ್ನ ನೀಡಲಾಗಿದೆ. ಮೊದಲಿಗೆ ಶಿವನಿಗೆ ಪ್ರಿಯವಾದ ರುದ್ರಹೋಮವನ್ನ ಮಾಡಲಾಯಿತು. ನಂತರ ರುದ್ರ ಕಲಶಾಭಿಷೇಕವನ್ನ ಮಾಡಲಾಯಿತು. ಪ್ರಥಮ ಬಾರಿಗೆ ಶಿವನಾಲಯದಲ್ಲಿ ಸಂಕಲ್ಪಕ್ಕೂ ಮೀರಿ ಆಯುತ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೆಯಿತು. ಈ ವೇಳೆ ದೇವಸ್ಥಾನದ ಆಡಳಿತದ ಮುಕ್ತೇಸರರಾದ ಸತೀಶ್ ಆರ್ ಶೆಟ್ಟಿ, ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ, ಜಮೀನ್ದಾರ ಕೃಷ್ಣನಾಯ್ಕ್, ಸಹಾಯಕ ಆಯುಕ್ತೆ ಕಾವ್ಯಾರಾಣಿ, ಶಂಕರ್ ಭಟ್ರಹಿತ್ಲು, ಮೀನುಗಾರ ಸಮಾಜದವರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.